ಪೊಲೀಸ್ ಅಧಿಕಾರಿಯ ಪಾತ್ರವನ್ನ ಮಾಡಿ ಆ, ಎಲ್ಲರ ಮೆಚ್ಚುಗೆಯನ್ನ ಗಳಿಸಿದ್ದೀರಾ. ಕಂಗ್ರ್ಯಾಚುಲೇಷನ್ ನಿಮಗೆ ಮೊದಲಿಗೆ.
Thank you, thank you so much.
ಹೇಳಿ, ನಿಮ್ಮ ಪಾತ್ರ, ನಿಮ್ಮ ಭೀಮಾ, ಇಡೀ ಜರ್ನಿಯ ಬಗ್ಗೆ ನೆನ್ಪು ಮಾಡ್ಕೊಳ್ಳಿ.
ಜರ್ನಿ ಅಂದರೆ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಟೀಮ್ನ ಇವಾಗ.
ಹ್ಮ್
ಅಂದರೆ ಸಿ ಸಿನಿಮಾ ಮುಗಿಯೋ ಹಂತದಲ್ಲಿದ್ದಾಗಲೇ ಸಖತ್ತೆಲ್ಲ ಫುಲ್ಲು ಬೇಜಾರಿನಲ್ಲಿದ್ವಿ ನಾವು.
ಹ್ಮ್
ಯಾಕೆಂದರೆ ಆ ಥರದ್ದೊಂದು ಫ್ಯಾಮಿಲಿ ಎನ್ವೈರನ್ಮೆಂಟ್ ಕ್ರಿಯೇಟ್ ಆಗೋಗಿತ್ತು.
ಹ್ಮ್
ಸೊ ಅಂದರೆ ಸಖತ್ ಕಲ್ತಿದ್ದೀವಿ, ಒಂದಷ್ಟು ಫನ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಹೌದು, ಆಬ್ವಿಯಸ್ಲಿ ಹೊಸಬ್ರ ಎಲ್ಲರೂ ಇದ್ದಿದ್ದರಿಂದ ಕಮರ್ಷಿಯಲಿ ನನಗೂ ಇದು ಮೊದಲನೇ ಒಂದು ಸಿನಿಮಾ ಆಗಿದ್ದರಿಂದ ಸೊ ಒಂದು ಕಲಿಕೆ ಜಾಸ್ತಿ ಇತ್ತು ಮತ್ತು ಜವಾಬ್ದಾರಿ ಇತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ನನಗೆ ಕೊಟ್ಟಿದ್ದ ಒಂದು ಪಾತ್ರ ಅದನ್ನು ನಿರ್ವಹಿಸಬೇಕಾದ್ರೆ ಒಂದಷ್ಟು ಜವಾಬ್ದಾರಿಗಳಿತ್ತು.
ಹ್ಮ್ ಹ್ಮ್
ಅದ್ರ ಜೊತೆ ಜೊತೆಗೆ ಒಂದಷ್ಟು ಕ್ವಾಟ್ಲೆ ತರಲೆಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಸಿನಿಮಾ ಮಾಡಿದ್ದು.
ಹ್ಮ್
ಬಟ್ ಒಟ್ಟಾರೆ ಹೇಳಬೇಕಂತಂದರೆ ತುಂಬ ಎಂಜಾಯ್ ಮಾಡಿದ್ದೀವಿ Bheema cinema making time.
Okay, ಇದು ನಿಮಗೆ ಈ ಪಾತ್ರ ಆಲ್ರೆಡಿ ಎಲ್ಲ ಕಡೆ ಹೇಳಿದ್ರಿ, ಹೇಗೆ ಸಿಕ್ತು ದುನಿಯಾ ವಿಜಯ್ ಸರ್ ನಿಮ್ಮನ್ನ ಈ ಪಾತ್ರ ನೀವೇ ಮಾಡಬೇಕು ಅಂತ ಯಾಕೆ ಹೇಳಿದ್ರು? ಸೊ ಆ ಪಾತ್ರ ಮಾಡುವ ನನಗೆ ಅನ್ಸುತ್ತೆ ಅಧಿಕಾರಿ, ಪೊಲೀಸ್ ಅಧಿಕಾರಿ ಏನಾದ್ರು ಮೈ ಮೇಲೆ ಬಂದಿದ್ರ ಹೇಗೆ ಅಂತ ಹೇಳಿ, ಯಾವ ಅಧಿಕಾರಿ ಬಂದಿದ್ರು ಅಂತ ಹೇಳಿ ನಿಮ್ಮ ಮೇಲೆ?
<laughs> ನನಗೆ ಅದೇ ನಾನು ಸಣ್ಣ ವಯಸ್ಸಿನಲ್ಲಿದ್ದಾಗ ಮಾಲಾಶ್ರೀ ಮ್ಯಾಮ್ ಮತ್ತು ವಿಜಯಶಾಂತಿ ಮ್ಯಾಮ್ ಸಿನಿಮಾಗಳನ್ನ ನೋಡ್ತಿದ್ದಿದ್ದರಿಂದ ಬಹುಶಃ ನಾನು ಯೂನಿಫಾರ್ಮ್ ಹಾಕಿದಾಗ ನಾನು ನಾನು ಹಾಗೇನೆ ಅಂತ ಒಂದು ಒಂದಷ್ಟು ನನ್ನ ಒಳಗೆ ನಾನು ಅಂದ್ಕೊಂಡಿದ್ರಿಂದ ಆ ಒಂದು ಸ್ಟ್ರೆಂತ್ ಯೂನಿಫಾರ್ಮಿಂದ ಸಿಕ್ತು ನನಗೆ.
ಹ್ಮ್ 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 ಹ್ಮ್
ಪಾತ್ರ ಅರ್ಧ ಶಕ್ತಿ ಕೊಟ್ಟಿತ್ತು, ಯೂನಿಫಾರ್ಮ್ ಹಾಕ್ತಿದ್ದಂಗೆ ಅದು ಫುಲ್ ಫಿಲ್ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಅದೊಂದು ಸ್ಟ್ರೆಂತ್, ಅದೊಂದು ಎನರ್ಜಿ ಫುಲ್ ಬೂಸ್ಟ್ ಮಾಡ್ತು.
ಹ್ಮ್ ಓಕೆ ಹ್ಮ್
ಸೊ ನನಗೆ ಯೂನಿಫಾರ್ಮೇ ಒಂದು ಇದನ್ನು ಕೊಟ್ಟಿದ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ದುನಿಯಾ ವಿಜಯ್ ಸರ್ ಒಂದು ವೇಳೆ ಈ ಪಾತ್ರ ನಮಗೆ ನೀವು ಆಲ್ರೆಡಿ ಆ್ಯಕ್ಟ್ ಮಾಡ್ತಿದ್ದೀರಾ, ಮಾಡಿದ್ದೀರಾ, ಬಟ್ ನಿಮಗೆ ನೀವು ಒಬ್ಬರು ಇದ್ದೀರಾ ಅನ್ನೋದು ಇಡೀ ಇಂಡಸ್ಟ್ರಿಗೆ ಗೊತ್ತಾಗಿದ್ದೇ ಈ ಒಂದು ಪಾತ್ರದಿಂದ. ಈ ಪಾತ್ರದ ಬಗ್ಗೆ ಆ್ಯಂಡ್ ದುನಿಯಾ ವಿಜಯ್ ಸರ್ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಆ್ಯಂಡ್ ನಿಮ್ಮ ಒಂದೊಂದು ಡೈಲಾಗ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ, ಆ್ಯಂಡ್ ನಿಮ್ಮ ಬಗ್ಗೆ ಒಂದಷ್ಟು ಟ್ರೋಲ್ಗಳು ಆಗ್ತಾ ಇದ್ದಾವೆ. ನೀವು ಯಾರು, ನಿಮ್ಮ ಹಿನ್ನೆಲೆ ಏನು, ನಿಮ್ಮ ಪತಿ ಏನು, ಹೀಗೆಲ್ಲ ಸರ್ಚಿಂಗ್ ಕೂಡ ಜೋರಾಗಿದೆ. ಇದು ನಿಮ್ಮ ಗಮನಕ್ಕೂ ಕೂಡ ಬಂದಿದೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಂದರೆ ಆ ಟೈಮ್ ಎಲ್ಲರಿಗೂ ಪ್ರತಿಯೊಂದು ಘಟಿಸೋದಕ್ಕೂ ಒಂದೊಂದು ಟೈಮ್ ಬೇಕಂತ ಹೇಳ್ತಾರಲ್ಲ, ಸೊ ಬಹುಶಃ ನನಗೆ ಈಗ ಟೈಮ್ because of Bheema ಮತ್ತು because of Girija ನನಗೆ ನನ್ನ ಟೈಮ್ ಈಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಹ್ಮ್
ಸೊ ಒಂಥರ ಖುಷಿ ಆಗುತ್ತೆ.
ಹ್ಮ್
ಈಗ ಇಲ್ಲಿ ನೀವು ಆವಾಗಲೇ ಹೇಳಿದ್ರಿ, ನೀವು ನಿಮ್ಮ ನಿಜವಾದ ಹೆಸರನ್ನು ಜನ ಮರ್ತು ಬಿಟ್ಟಿರ್ತಾರೆ ಅಂತ ಅಂದ್ಬಿಟ್ಟು.
ಮರ್ತು ಬಿಟ್ಟಿದೆ. ಹಾಂ ಹಾಂ ಹಾಂ
ಈಗ ಜಸ್ಟ್ ನಾನು ಒಳಗಡೆ ಬರುವಾಗ ಒಂದು ಅಂದರೆ ಒಂದು ಹುಡುಗಿ, ಮ್ಯಾಮ್ ನಿಮ್ಮ ಹೆಸರು ಅಂತ ಅಂದರು.
ಹಾಂ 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 ಹಾಂ
ಪ್ರಿಯಾ ಅಂದೆ. ಹೌದಾ ಅಂದ್ಬಿಟ್ಟು ವಾಪಸ್ ಹೋದರು. ಮತ್ತು ವಾಪಸ್ ಬಂದು ಮೊಬೈಲ್ನಲ್ಲಿ ಸರ್ಚ್ ಮಾಡ್ತಾಯಿದ್ರು.
ಹಾಂ
ಸೊ ಬಹುಶಃ ಗಿರಿಜಾ ಅಂದಿದ್ರೆ ಏ ಮ್ಯಾಮ್ ಅಂತ ಮಾತಾಡಿಸ್ತಿದ್ರು ಅನ್ಸುತ್ತೆ.
ಹಾಂ
ಸೊ ಎಲ್ಲ ಕಡೆ ಇವಾಗ ನಾನು ಇದನ್ನು ತುಂಬ ಕಡೆ ಹೇಳಿದ್ದೀನಿ, ಗಿರಿಜಾ ಅಂದರೆ ನಾನು ಹಾಂ ಅಂತ ರೆಸ್ಪಾಂಡ್ ಮಾಡೋಂಗೆ ಆಗ್ಬಿಡುತ್ತೆ. ಸೊ ಅಷ್ಟು ಗಿರಿಜಾ ಕಂಪ್ಲೀಟ್ ಆಗಿಬಿಟ್ಟಿಯಾಳೆ ನನ್ನ ಒಳಗೆ. ಸೊ ಪಾತ್ರದ ಬಗ್ಗೆ ನನ್ಗೆ ಸಖತ್ ಹೆಮ್ಮೆ ಇದೆ, ತುಂಬ ಖುಷಿ ಇದೆ. ಏನೋ ಒಂಥರ ಈಗ ಏನೋ ಒಂದು ವಿಷಯದಲ್ಲಿ ಸಾಧನೆ ಮಾಡಿದ್ರೆ ಒಂದು ಖುಷಿ ಸಿಗುತ್ತಲ್ಲ, ಆ ಥರದ್ದೊಂದು ಆನಂದದಲ್ಲಿ ತೇಲ್ತಿದ್ದೀನಿ ಗಿರಿಜಾ ಅಂತ ಪಾತ್ರ ಬಂದಾಗ. ಸೊ ಸರ್ ಅಂತ ಬಂದಾಗ ಸರ್ನ ನನ್ನ ಹತ್ತಿರದಿಂದ ಕೆಲಸ ಮಾಡುವಾಗ ಹತ್ತಿರದಿಂದ ನೋಡಿದ್ದು, ಆರ್ಟಿಸ್ಟ್ ಆಗಿ ಮತ್ತು ಆರ್ಟಿಸ್ಟ್ ಅಲ್ಲದೆ ಹೊರಗೆ ನಿಂತು ನೋಡಿದಾಗ್ಲೂ ತುಂಬ ಶೇಡ್ಗಳು, ಅವರ ಒಂದು ಸ್ಪಿರಿಚುವಲ್ ಶೇಡ್ ಇರಬಹುದು, ಮತ್ತು ಒಂದು ಒಂದು ಸಿಂಪ್ಲಿಸಿಟಿ ಇರಬಹುದು. ಅವ್ರು ನೋಡೋಕ್ಕೆ ತುಂಬ ರಗಡಾಗಿ ಮಾಸಾಗಿ ಕಾಣಿಸ್ತಾರೆ. ಸೊ ಹಾಗಿಲ್ಲ ಅವರು, ಹಂಗೆ ಹಂಗೆ ನೋಡಿದ್ರೆ ಅವ್ರು ತುಂಬ ಸಾಫ್ಟ್ ಆ್ಯಕ್ಚುಲಿ, ತುಂಬ ಪ್ರೀತಿಯಿಂದ ಎಲ್ಲರ ಜೊತೆನೂ ಮಾತಾಡ್ತಾರೆ. ಸೊ ಅವರ ಒಂದು ಡೈರೆಕ್ಷನ್ ಜೊತೆ ಜೊತೆಗೆ ಆ್ಯಕ್ಟ್ ಮಾಡ್ತಿದ್ದಿದ್ದು, ಅವರು ಮಲ್ಟಿ ಟ್ಯಾಲೆಂಟೆಡ್ ಒಂದು ಇದನ್ನು ಹತ್ತಿರದಿಂದ ನೋಡೋಕ್ಕೆ ಒಂದು ಸೌಭಾಗ್ಯ ಸಿಕ್ತು. ಆಮೇಲೆ ಅವ್ರು ಎಷ್ಟು ಫಿಟ್ನೆಸ್ ವರ್ಕ್ ಮಾಡ್ತಾರೆ ಅಂತಂದರೆ ಜೊತೇಲಿದ್ದವ್ರಿಗೆಲ್ಲ ಅದನ್ನು ಹೇಳ್ತಾನೇ ಇರ್ತಾರೆ, ನೆನಪು ಮಾಡ್ತಾನೇ ಇರ್ತಾರೆ. ಅನ್ಫಿಟ್ಟಾಗೆಲ್ಲ ಅವ್ರ ಮುಂದೆ ನಿಂತ್ಕೊಳ್ಳೋಂಗೆ ಇಲ್ಲ, ತುಂಬ ಬೈದ್ಬಿಡ್ತಾರೆ. ಸೊ ಈ ಥರದ್ದೆಲ್ಲ ವಿಜಿ ಸರ್ ಅಂತ ಬಂದಾಗ ಒಂಥರ ಹೆಲ್ದಿ ಫಿಟ್ನೆಸ್ ಸ್ಪಿರಿಚುವಲ್ ಸೋಲ್ನ ನೋಡ್ದಂಗೆ ಅನಿಸುತ್ತೆ ನನಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.